ದೇವಕಯ್ಯ, ದೇವಕಯ್ಯ, ಐದಿ ಮನೆಗೆ? ಓ ದುರ್ಗಮ್ಮ, ಏನು ಸಮಾಚಾರ? ನಮ್ಮಂತ ಬಂದ್ಬಿಟ್ಟಿದ್ಯಾ ಅಪರೂಪಕ್ಕೆ? ಬಾ ಒಳಿಕ್ಕೆ. ಊಟ ಆಯ್ತಾ ಅಲ್ಲೇ? ಹ್ಞೂ, ಆಯ್ತು ಕಣಕ್ಕ. ಈಗಿನ ಊಟ ಮಾಡ್ಕೊಂಡು ಕಮಲಾ ತವ್ರ ಮನೆಗೆ ಬಂದವಳೆ, ಮನೆಗೆ ಹೆರ್ಗಿಗೆ ಅಂತಾನ. ಯಾರೋ ನಮ್ಮ ಸೀತಾನೇನೋ ಹೇಳಿದ್ಲು, ಅದಕ್ಕೆ ನನಗೂ ಇನ್ನೇನೆಲ್ಲ ಕೆಲಸ ಆಗಿತ್ತು, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಹ್ಞೂ, ಅವಳು ಬಂದಾಲೇನೆ ಒಂದ್ ನಾಲ್ಕೈದು ದಿವಸ ಆತೇನಮ್ಮ. ಬಾ ಒಳಿಕ್ಕೆ, ಐದಾಳು ಒಳಗೆ, ರೂಮ್ ಒಳಗೆ ಐದಾಳೆ, ಕರಿತೀನಿ ಮಾತಾಡ್ಸುವಂತೆ. ಬಾ ಕುಕ್ಕಳೆ ದುರ್ಗಮ್ಮ, ಬಾ. ನಿಮ್ಮ ಮನೆ ನೋಡಿರಂಗೆ ಸಂತೋಷ ಆಗುತ್ತೆ ಅಂತ ಚೆನ್ನಾಗಿ ಕಟ್ಸಿದ್ರಮ್ಮ. ನನ್ಗಂತೂ ನೋಡಿ ನಾವೇನ್ ಮನೆ ಕಟ್ತೀವೋ ಅಂತ ಅನ್ನಂಗಾಗುತ್ತೆ. ಕಟ್ಟಿರಿ ಅಂತ ಹೇಳಮ್ಮ ನೀವುನು. ನಿನ್ ಮಗ, ಸೊಸೆ, ನಿಮ್ ಗಂಡ ಎಲ್ಲರೂ ದುಡಿತಾರೆ. ನೀನು ಎಲ್ಲನ ಕೆಲ್ಸಕ್ಕೂ ಹೋಗ್ತೀಯ, ನೀನು ಕೂಲಿ ಪಾಲಿನ ಏನ್ ಯಾರು ಕುಕ್ಕೊಂಡು ಏನು ಇಲ್ಲ. ನೀವು ಕಟ್ಟಿಸ್ತೀರಿ ಹೇಳಿ, ನಿಮ್ಗೊಂದು ಒಂದ್ ದಿವಸ ಅದೃಷ್ಟ ಬಂದ್ರೆ. ನಮ್ಮ ಮನೆ ಏನಂದ್ರೆ ಅದು ತೀರಾ ಹಳೆ ಮನೆ, ಸೋರದು ಎಲ್ಲನ. ಹಂಗಾಗಿನ ನಾವು ಅರ್ಜೆಂಟ್ ಒಂದ್ ಸಾಲ ಗಿಲ ಆಗ್ಲೇ ಮಾಡಿರಿ ಕಟ್ಕೊಂಡ್ವಮ್ಮ. ಹೌದೇನು, ನಮ್ದೇ ನಂಗೇನ್ ಸೋರದ್ ಗಿರೋದೇನು ಇಲ್ಲ. ಏನು ಅಲ್ಲೆಲ್ಲ ಒಂದಿಟ್ಟು ಮಣ್ಣು ಉದುರುತ್ತೆ. ಹಂಗಾಗಿ ನಮ್ಗೇನೇನು ಇವಾಗೇನ್ ಮನೆ ಬೇಕು ಬ್ಯಾಡ. ಸದ್ಯಕ್ಕೆ ದುಡ್ದು ಒಂದಿಟ್ಟು ದುಡ್ಡು ಮಾಡ್ಕೋಬೇಕು, ಮುಂದೆ ಯಾವಾಗ ಅದನ್ನ ಕಟ್ಟಿಸ್ಕೊಂಬಕ್ಕಾಗುತ್ತೆ. ನನ್ನ ಮಗುಗೆ ಮಕ್ಕಳು ಮರಿ ಆದ್ಮೇಲೆ ನೋಡೋಣ. ಕುಕ್ಕ ಕುಕ್ಕಳೆ ದುರ್ಗಮ್ಮ, ಕುಕ್ಕ. ಏ ಕುಕ್ಕಮ್ಮ, ಯಾಕೆ ನೀನು ಯಾಕೆ ಕೆಳಗೆ ಕುಕ್ಕಂತೀಯ? ಅಯ್ಯೋ ಬಿಡಕ್ಕ, ನಾವೇನು ಮಂಚದ ಮ್ಯಾಗ ಕುಕ್ಕಂಡೇನು ಅಭ್ಯಾಸ ಇಲ್ಲ. ನಾವು ಯಾರನ್ನ ಬಂದ್ರೆ ಇರ್ಲಿ ಅಂತಾನ ಒಂದೀಟು ಒಂದ ತೂಗ್ ಮಂಚದಂತ ಹಾಕಿದ್ವಿ ಅಷ್ಟೇನು. ಯಾರನ್ನ ಕುಕ್ಕಮಕ್ಕೆ ನಾವು ಸ್ಯಾನೆ ಕೆಳಗೆ ಕುಕ್ಕಮದು. ನೆಲನೇ ಚೆನ್ನಾಗೈತ್ ಬಿಡು, ಒಳ್ಳೆ ತುಪ್ಪ ಚೆಲ್ಲಿ ತುಪ್ಪ ಬಳ್ಕೋಬೋದು, ಹಂಗೈತ್ ಹಂಗೆ ನೆಲ. <laughs> ಹ್ಞೂ, ಈ ಕಾಲದಾಗೆಲ್ಲ ಹಿಂಗೆ ಅಂತ ಮಾಡ್ಸೋದು. ನಮ್ಮ ಸೂಜಿನೂ ಕಾಂತನೂ ಒಂದಿಟ್ಟು ಸಾಲ ಆದ್ರೂ ಆಗ್ಲಿ ಚೆನ್ನಾಗಿ ಕಲ್ಲು ಹಾಕಣ ಅಂತಾನ ಇಂಥ ತಂದು ಹಾಕ್ಯವ್ರಿ. ಎಲ್ಲ ಟೌನಾಗೆಲ್ಲ ಇಂಥವೇ ಹಾಕ್ಸೋದು ಅಂತಾನ. ಕಮಲಾ, ಕಮಲಾ. ಏನಮ್ಮ? ಏನಿಲ್ಲ ದುರ್ಗಮ್ಮ, ನಿನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತಾನ ಬಂದ್ಲು, ಅದಕ್ಕೆ ಕರೆದೆ. ಏನ್ ಮಾಡ್ತಿದ್ದಮ್ಮ? ಮೈಕೊಂಡಿದ್ದೆ? ಇಲ್ಲ ಕಣಮ್ಮ, ಸುಮ್ಮನೆ ಬುಕ್ಸ್ ಓದ್ತಾ ಇದ್ದೆ. ಎಲ್ಲಿ ಇಟ್ಟ ನಂಗೆ ಇದು ಬರುತ್ತೆ ಹೇಳು. ಹಾ ಹಾ ಭಗವದ್ಗೀತೆ ಬುಕ್ಸು ತಕೊಂಬಂದಿದ್ದೆ ಊರಿಂದ ಬರ್ಬೇಕಾರೆ, ಅದನ್ನ ಓದ್ಕೊಂಡು ಕುಕ್ಕೊಂಡಿದ್ದೆ. ಏನಕ್ಕ, ಚೆನ್ನಾಗಿದ್ದೀರಾ? ಊಟ ಆಯ್ತೆ? ಹ್ಞೂ ಕಣೆ ಕಮಲ, ಆಯ್ತಮ್ಮ. ಈಗಿನ ಊಟ ಮಾಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಬಾ ಕುಕ್ಕ ಬಾ. ಈಗ ಎಷ್ಟು ತಿಂಗಳಾಗೈತಮ್ಮ? ಈಗ 9 ತಿಂಗಳಾಗೈತೆ. ಹ್ಞೂ, ಇನ್ನೇನು ಹೆರಿಗೆ ಟೈಮ್ ಆಲೇನೆ. ಅದಕ್ಕೆ ನಾನು ಎಲ್ಗೂ ಹೋಗಲ್ಲ, ನಮ್ಮಮ್ಮ ಏನು ಮಂತಾಗಿರುತ್ತೆ. ಹೌದೇನು, ಹೆಂಗ ಯಾವ ತೊಂದರೆ ಇಲ್ದಂಗೆ ಹೆರಿಗೆ ಆದ್ರೆ ಅಷ್ಟೇ ಸಾಕಮ್ಮ. ಹೆಂಗ ಮಲ್ಲಿಗೊಂದು ಗಂಡು ಹುಡುಗ ಆಗೈತೆ, ನಿನಗೊಂದು ಹೆಣ್ಣು ಹುಡುಗಿ ಆದ್ರೆ ಹೆಂಗೋ ನೀವು ಬೀಗ್ತನ ಮಾಡ್ಬೋದು, ನೆಂಟಸ್ತನ ಮಾಡ್ಬೋದು. ಹೆಂಗೋ ನೇತ್ರನ ಮಗಳು ಇನ್ನೇನು ದೊಡ್ಡವಳು, ಮಲ್ಲಿ ಮಗುಗೆ ವಾರಿಗೆ ಆಗಲ್ಲ. ನಿನಗೆ ಹೆಣ್ಣು ಹುಡುಗಿ ಆದ್ರೆ ಅವಳಿಗೆ ವಾರಿಗೆ ಆಗುತ್ತಾ ಅಲ್ವೇ? ಹಾ, ಹ್ಞೂ, ಆಗುತ್ತೆ. ಆದ್ರೆ ಎಲ್ಲದಕ್ಕೂ ಅದೃಷ್ಟ ಬೇಕಲ್ಲಕ್ಕ. <laughs> ಅಲ್ಲ, ನಮ್ಮ ದೊಡ್ಡಮ್ಮಗೆ ನಮ್ಮನ್ನ ಕಂಡ್ರೇನೆ ಆಗಲ್ಲ. ಅಂಥದ್ರಲ್ಲಿ ನನ್ನ ಮಗಳನ್ನ ಮೊಮ್ಮಗುಗೆ ಮದುವೆ ಮಾಡ್ಕೊಂಬತ್ತ. ನಮ್ಮ ದೊಡ್ಡಮ್ಮಗೆ ಬೇರೆ ಇವಾಗ ಮೊಮ್ಮಗ ಅಂದ್ರೆ ಎಲ್ಲೆಲ್ಲ ಪ್ರೀತಿ ಬಂದೈತೆ. ಅಂಥದ್ರಲ್ಲಿ ಏನೋ ನೋಡೋಣ, ಈಗಲೇ ಯಾಕೆ ಇನ್ನು ಅದೇನೋ ಹೇಳ್ತಾರಲ್ಲ, ಕೂಸುಟ್ಟಕ್ ಮುಂಚೆ ಕುಲಾವಿ ಹೊಲ್ಸಿದ್ರು ಅಂತಾನೆ. ಅವ್ರ ಮದುವೆ ಇನ್ನ 50 ವರ್ಷ ಇನ್ನ ಐತೆ, ಇನ್ನೊಂದು 20 ವರ್ಷ ಹೋಗ್ಬೇಕು ಅವ್ರ ಮದ್ವೆಗೆ. ಈಗ ಅದ್ರ ಚಿಂತೆ ಯಾಕೆ? ಅವಾಗ ಏನಾಗುತ್ತೋ ಆಗ್ಲಿ. ಈಗಲೇ ಹೆಸರಿಕ್ಕದೆ ಬೇಡ. ಅಲ್ಲ, ಸುಮ್ಮನೆ ಹೇಳ್ದೆ, ಹಂಗ ವಾರ್ಗೆ ಆಗುತ್ತೆ ಅಂತಾನ. ಅದು ಸರಿನೇ. ಕಾಳಮ್ಮವರು ನಿಮ್ಮನ್ನ ಕಂಡ್ರೆ ಆಗಲ್ಲ. ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅಂತಾನ ದೊಡ್ಡಾರ ಹೇಳವ್ರಲ್ಲ. ಒಂದ್ ಗಂಡು ಅಂದ್ಮೇಲೆ ಒಂದ್ ಹೆಣ್ಣು ಇದ್ದೇ ಇರುತ್ತೆ. ಅದ್ ಯಾರ್ಯಾರು ಎಲ್ಲೆಲ್ಲಿ ಹೋಗ್ಬೇಕೋ ಏನೋ, ಯಾರಿಗ್ ಗೊತ್ತು, ಯಾರು ಕಂಡೇವ್ರಿ. ಹಾಗಾದೆಲ್ಲ ಯಾರು ಕಂಡಿರಲ್ಲ. ನೇತ್ರ ಬಂದಿದ್ಲು, ಮಾತಾಡ್ತೀನಮ್ಮ ಕಮಲ? ಅಯ್ಯೋ, ನನಗೆ ಅವಳು ಸಿಕ್ಕೇ ಇಲ್ಲ. ಯಾವಾಗ ಬಂದಿದ್ಲೋ ಏನೋ ಗೊತ್ತಿಲ್ಲ, ನಮ್ಗೆ ಸಿಕ್ಕಿಲ್ಲ. ಸಿಕ್ಕಿದ್ರು ಮಾತಾಡಲ್ಲ ಅವಳು ಬಿಡು. ಹ್ಞೂ, ಊರಿಗೆ ಹೋಗ್ಬೇಕಾರೆ ನಮ್ಮ ತಕ್ ಬಂದಿದ್ಲು. ಬಂದಳು, ಮಾತಾಡ್ಸ್ಕೊಂಡು ಸುಮ್ಮನೆ ಹೋಗ್ಬೇಕೋ ಬೇಡವೋ? ನೋಡ್ದ, ನನಗೇನೆ ಇಲ್ಲದೆಲ್ಲ ಹೇಳ್ಕೊಡಕ್ ಬರ್ತಾಳೆ ಅವಳು. ನೇತ್ರ, ಹೌದಾ? ನಿನಗೇನು ಹೇಳ್ಕೊಟ್ಲೆ? ಏನು ಇಲ್ಲ, ನಮ್ಮ ಸೀತಾ ಸೂಜಿ ಜೊತೆ ಉಪ್ಪಿನಕಾಯಿ ಮಾಡಕ್ ಹೋಗ್ತಾಳಲ್ವಾ, ಅದಕ್ಕೇನೆ ಉಪ್ಪಿನಕಾಯಿನಾಗೆ ತುಂಬಾ ಲಾಭ ಐತೆ. ನಾನು ಉಪ್ಪಿನಕಾಯಿ ಮಾಡಿ ನಾನು ಮನೆ ಕಟ್ಟಿಸ್ತಾ ಇದ್ದೀನಿ, ಪಾಯ ಹಾಕಿದೀವಿ ನಾವು, ಚೆನ್ನಾಗಿ ಲಾಭ ಐತೆ. ನಿಮ್ಮ ಸೀತನ ಸೂಜಿತಕ್ಕೆ ಕೂಲಿ ಕಲ್ಸ ಬದಲು ನೀವೇನೆ ಉಪ್ಪಿನಕಾಯಿ ಮಾಡ್ಬೋದು, ನಾನೇ ಆರ್ಡರ್ ಕೊಡಿಸ್ತೀನಿ ನಿಮಗೂನು ಅಂತಾನ ಹೇಳ್ತಾಳೆ. ಹಾ, ಹೌದಾ? ಹಂಗೆ ಹೇಳಿದ್ಲಾ? ಅದಕ್ಕೆ ನೀನೇನ್ ಹೇಳ್ದಕ್ಕ? ನಾನು ಅದಕ್ಕೆ ನೇತ್ರ, ಇಂಥ ತಂದಿಕ್ಕೋ ಅಂತ ಕೆಲಸ ಮಾಡಕ್ ಹೋಗ್ಬೇಡ, ನಮ್ಗೆ ಈಗಲೇ ನೆಮ್ಮದಿಯಾಗಿದ್ದೀವಿ ನಾವು. ಉಪ್ಪಿನಕಾಯಿ ಶೆಡ್ ಮಾಡೋದು ಬೇಡ, ವ್ಯಾಪಾರ ಮಾಡೋದು ಬೇಡ, ನಿನಗೆ ಆಗ್ತೈತಾನೆ, ನೀನ್ ಮಾಡ್ಕೊಂಡು ಹೋಗು. ನಮ್ ಸೀತಾ ಸೂಜಿತಾಗೇನೆ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ, ಕೂಲಿನೂ ಜಾಸ್ತಿನೇ ಕೊಡ್ತಾಳೆ. ನಮ್ಗೇನಂತ ದುರಾಸೆ ಇಲ್ಲಮ್ಮ. ನೀನ್ ಹೇಳ್ದೆ ಅಂತೇಳಿ ನಾವು ಉಪ್ಪಿನಕಾಯಿ ಮಾಡಕ್ ಆಗಲ್ಲ, ನಮ್ಮ ಕೈಲಿ ಆಗೋದು ಇಲ್ಲ. ಅದನ್ನೆಲ್ಲನ ತಂದು ಶೆಡ್ ಹಾಕಿ ಮಾಡಕ್ಕಾಗಲ್ಲ. ಅವ್ರ ಮನೆಗಂದ್ರೆ ಚೆನ್ನಾಗಿ ಜನಗಳು ಇದ್ದಾರೆ, ಅವ್ರ ಗಂಡ ಇದ್ದಾನೆ, ನಮ್ಮ ಮಗ ಇಲ್ಲಿರಲ್ಲ, ಅವನು ಕೆಲ್ಸಕ್ಕೆ ಹೋಗ್ತಾನೆ, ಅವನು ಇದಕ್ಕೆಲ್ಲ ನೋಡ್ಕೊಂಬಕ್ಕಾಗಲ್ಲ, ನಾವು ಮಾಡಕ್ಕಾಗಲ್ಲಮ್ಮ ಅಂತಂದೆ. ಅದಕ್ಕೆ ನಾನಿದ್ದೀನಿ ಕಣಕ್ಕ, ನಾನೆಲ್ಲ ನಿನಗೆ ಸಹಾಯ ಮಾಡ್ತೀನಿ, ನಿಮ್ಗೆ ಆರ್ಡರ್ನು ಕೊಡಿಸ್ತೀನಿ. ನಮ್ಮ ಓನರ್ ಬೇರೇನು, ಅವನು ಜಾಸ್ತಿ ದುಡ್ಡು ಕೊಡ್ತಾನೆ. ನೀವು ಮಾಡ್ರಿ, ಸುಮ್ಮನೆ ಯಾಕೆ ಕೂಲಿ ಹೋಗ್ತೀರಾ? ಸೂಜಿ ಅವಳು ದುಡ್ಕೊಂತಾಳೆ, ನಿಮ್ಮನ್ನ ಬಳಸ್ಕೊಂಡು, ನಿನ್ ಸೊಸೆನ ಬಳಸ್ಕೊಂಡು ಅಂತಾನ, ಅದು ಇದು ಅಂತಾನ ಹೇಳಿಳು. ಹಾ, ಓ, ಹಂಗ ಬೇರೆ ಹೇಳಿಳೇನು? ಅಯ್ಯೋ, ಅಲ್ಲ, ನೇತ್ರಗೆ ಯಾಕಿಂತ ಬುದ್ಧಿ ಅಂತಾನ? ಬರೀ ತಂದಿಕ್ಕಿ ಕಿತಾಪತಿ ಮಾಡೋ ಬುದ್ಧಿನೇ ಅವಳದು. ಹಾ, ಅಲ್ಲ, ಅವಳಿಗೇನು ಹೊಟ್ಟೆ ಉರಿ? ನಮ್ಮ ಮನೆಯವರು ಉದ್ಧಾರ ಆದ್ರೆ ನೋಡಿ ಸಹಿಸ್ಕೊಂಬಕ್ಕಾಗಲ್ವೇನಪ್ಪ ಅವಳಿಗೆ. ಹಾ, ಅವಳುನು ಮಾಡ್ತಾ ಇದ್ದಾಳೆ ಉಪ್ಪಿನಕಾಯಿ ವ್ಯಾಪಾರನ, ಮಾಡ್ಕೊಂಡು ಹೋಗ್ಬೇಕು. ಅದ್ ಬಿಟ್ಬಿಟ್ಟು ಹಿಂಗೆ ಹಾಳು ಮಾಡೋ ಬುದ್ಧಿ ಮಾಡ್ತಾಳಲ್ಲ. ಸರಿಯಾಗಿ ಹೇಳ್ ಕಳಿಸ್ಬೇಕಾಗಿತ್ತು. ಇನ್ನೊಂದ್ಸಲ ಹಿಂಗೆಲ್ಲನ ಹೇಳಕ್ ಬರ್ಬೇಡ, ನಮಗೂ ಬುದ್ಧಿ ಇದೆ, ನಿನ್ ಮಾತೆಲ್ಲ ನಾವು ಕೇಳಲ್ಲ ಅಂತನ ಹೇಳ್ಬೇಕಾಗಿತ್ತು ಅವಳಿಗೆ ಸರಿಯಾಗಿ. ಹಾ, ಹ್ಞೂ, ನಾನು ಅಷ್ಟೇನೆ ಸರಿಯಾಗಿ ಹೇಳ್ದೆ. ಹಾ, ಇಂಥ ಬುದ್ಧಿ ಬೇಡ ನೇತ್ರ, ನೀನು ಒಂದ್ ಮನೆ ಸಂಸಾರಸ್ಥಿಯಾಗಿ ಹಿಂಗೆಲ್ಲ ತಂದಿಕ್ಕ ಅಂತ ಮಾಡಕ್ ಹೋಗ್ಬೇಡ. ನಾನು ಇಷ್ಟ ದಿನ ಬೇರೆ ಮಾತು ಕೇಳಿ ನನ್ನ ಸೊಸೆ ಬಗ್ಗೆ ತಪ್ಪು ತಿಳ್ಕೊಂಡು ಇಷ್ಟ ದಿನ ನೆಮ್ಮದಿನ ಹಾಳು ಮಾಡ್ಕೊಂಡಿದ್ದೆ. ಈಗ ಹೆಂಗೋ ನಾನು ನನ್ನ ಸೊಸೆ ಎಲ್ಲನ ಚೆನ್ನಾಗೇ ಇದ್ದೀವಿ. ನೀನ್ ಇಂಥದೆಲ್ಲ ಹೇಳಿ ಜಗಳ ತಂದಿಕ್ಕಕ್ ಬರ್ಬೇಡ. ನೀನೇನಿದ್ರು ಮಾತಾಡ್ಸಕ್ ಬರಂಗಿದ್ರೆ ನಮ್ಮ ಮನೆಗೆ ಬಾಯ್ದಿದ್ರೆ ಮನೆಗೆ ಬರ್ಲೇಬೇಡ, ಹಂಗೆ ಹೋಗು ಅಂತಂದೆ. ಏನೋ ನಮ್ಮ ಮನೆಗೆ ಬಂದವಳೆಲ್ಲ ಸಾವುಕಾರ ಮಗಳು ಅಂತ ಮಾತಾಡ್ಸಿ ಒಳ ಕರೆದ್ರೆ ಇಂಥದ್ದು ಹೇಳ್ಕೊಡೋದು ಅಂತನ ನಾನು ಸರಿಯಾಗಿ ಬೈದೆ ನೋಡು. ಹಾ, ಅಲ್ಲ, ನೇತ್ರಿಗೆ ಗಂಡನ ಮನೆಗೆ ಅಷ್ಟೆಲ್ಲ ಕಷ್ಟ ಇದ್ರೂನು ಅವಳಿಗೆ ಕೊಬ್ಬು ಮಾತ್ರ ಕರಗಿಲ್ಲ ಒಂದಿಷ್ಟು. ಹಾ, ತಾಯಿ ಮಗಳು ಇಬ್ರು ಒಂದೇನೆ, ಒಂದೀಟು ಬದಲೇ ಇಲ್ಲ, ಬರೇ ತಂದಿಕ್ಕ ಅಂತದೆ. ಈ ಅಮ್ಮ ಇಲ್ಲೂ ಹಂಗೆ ಆಡ್ತಾಳೆ, ಅವಳು ಆ ಊರಾಗ ಅದು ಹೆಂಗೆ ಹೆಂಗೆ ಸಂಸಾರ ಮಾಡ್ಕೊಂಡಿದ್ದಾಳೋ ಏನ್ ಕತ್ತಿಯ. ಹಾ, ಸದ್ಯ ಬೇರೆ ಊರಿಗೆ ಹೋಗ್ಯವಳೆ, ಇಲ್ಲೇ ಇದ್ದಿದ್ರೆ ತಾಯಿ ಮಗಳು ಇಬ್ರುನು ಹಿಡಿಯಕ್ಕಾಗ್ತಿರ್ಲಿಲ್ಲ. ಹಾ, ಇವಳು ತಾಳಿ ನನ್ ಮಕ ಕಂಡು ಸಾಕು ಎಲ್ಲಂದ್ರಲ್ಲಿ ಉರ್ದ್ ಬೀಳ್ತಾಳೆ. ಹಾ, ನಾನು ಹಂಗೆ ಆಡಿದ್ರೆ ಸುಮ್ಮನೆ ಜಗಳ ಆಗುತ್ತೆ, ನಮ್ಮ ಮನೆಯವ್ರ ಮರ್ಯಾದೆ ಹೋಗುತ್ತೆ ಅಂತನ ಸುಮ್ಮನೆ ಆಗ್ತೀನಿ. ಹಾ, ಅಷ್ಟೇನೆ. ಅಲ್ಲ, ಕಾಳಮ್ಮ ಏನು ಇಂಥವೆಲ್ಲ ತಂದಿಕ್ಕದು ಅದು ಇದು ಹೇಳೋದು ಇಂಥವೆಲ್ಲ ಮಾಡಲ್ಲ. ಹಾ, ಎಮ್ಮಗೆ ದುಡ್ಡಿನ ಅಹಂಕಾರ ಐತೆ ಅನ್ನು, ನಾನೇ ದೊಡ್ಡ ಸಾವುಕಾತಿ ಅಂತಾನ. ಆದ್ರೆ ಈ ನೇತ್ರನಂತ ಕಿತಾಪತಿ ಬುದ್ಧಿ ಇಲ್ಲ. ಹಾ, ಅಯ್ಯೋ ಎಲ್ಲ ಇತ್ತಾಗ ಈ ಅಮ್ಮನಿಂದಾನೆ ಮತ್ತೀಗ ಅವಳುನು ಹಿಂಗಾಗಿರೋದು. ಹಾ, ಈ ಅಮ್ಮನ ಬುದ್ಧಿ ನೆಟ್ಟಗಿದ್ದಿದ್ರೆ ಅವಳುನು ಚೆನ್ನಾಗೇ ಇರೋಳು, ಅವಳಿಗೂ ಒಳ್ಳೆ ಬುದ್ಧಿನೇ ಬಂದಿರೋದು. ಹಾ, ಏನ್ ಹೇಳ್ತೀಯ? <laughs> ಅದು ಸರಿನೇ ಅನ್ನೋ ಅದೇನೋ ಹೇಳ್ತಾರಲ್ಲ ಗಾದೆನ, ತಾಯಿಯಂತೆ ಮಗಳು ನೂಲಿನಂತೆ ಸೀರೆ ಅಂತಾನ. ಹಂಗೇನೆ ಕಾಳಮ್ಮನ ಬುದ್ಧಿನೇ ನೇತ್ರಗೂ ಬಂದಿರೋದು. ಹಾ, ಹೆಂಗೋ ನಮ್ಮ ಅಣ್ಣ ಒಳ್ಳೇನಪ್ಪ, ನಮ್ಮ ಅಣ್ಣಗೆ ನಮ್ಮ ದೊಡ್ಡಮ್ಮನ ಬುದ್ಧಿ ಬಂದಿಲ್ಲ. ಹಾ, ಹೆಂಗೋ ಅತ್ಲಾಗೆ ಎಲ್ರ ಜೊತೆ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾನೆ, ನಮ್ಮನ್ನು ಚೆನ್ನಾಗಿ ಮಾತಾಡಿಸ್ತಾನೆ, ಏನು ಒಂದಿಷ್ಟು ಅಹಂಕಾರ ಇಲ್ಲ ಏನಿಲ್ಲ. <laughs> ಅಯ್ಯೋ ಕಮಲಾ, ಮಲ್ಲಿನ ಮದ್ವೆ ಆಗತ್ಕು ಮುಂಚೆಲೆ ರಾಜನು ಹಂಗೆ ಇದ್ದ. ಅಯ್ಯೋ ರಾಜನಂತೂ ನೇತ್ರಗಿನ್ನ ಹೆಚ್ಚಾಗಿ ಬೆಳೆಸಿದ್ಲು ನಿಮ್ ದೊಡ್ಡಮ್ಮ. ಹ್ಮ್, ಗಂಡು ಮಗ ಅಂತ ಹೇಳ್ಬಿಟ್ಟು ಕೇಳ್ದಂಗೆ ದುಡ್ಡು ಎಷ್ಟು ಬೇಕು ಅಷ್ಟು ದುಡ್ಡು, ಎಲ್ಗೋದ್ರು ಕೇಳ್ತಾ ಇರ್ಲಿಲ್ಲ. ಹ್ಮ್, ಯಾರು ನಾವು ಒಂದ್ ಮಾತು ಬೈಯಂಗಿರ್ಲಿಲ್ಲ. ಹುಡುಗರಾಗ್ಲಿ ಯಾರಾದ್ರೂ ಆಗ್ಲಿ ದೊಡ್ಡರಾಗ್ಲಿ ಏನೇ ತಿಡಿಕೆ ಮಾಡಿದ್ರು ಅವ್ನಿಗೊಂದ್ ಮಾತು ಅಂಬಕ್ ಬಿಡ್ತಿರ್ಲಿಲ್ಲ ರಾಜನಿಗೆ. ಅವಾಗ ಹಂಗ್ ಬೆಳ್ಸಿದ್ಲು ನಿಮ್ ದೊಡ್ಡಮ್ಮ ಅವಳನ್ನ. ಹಾ, ಅಲ್ಲ ರಾಜನ್ನ. ಹಾ, ಗಂಡು ಮಗ ಅಂತ ಹೇಳಿ ತಲೆ ಮೇಲೆ ಕೊತ್ಕೊಂಡು ಮೆರೆಸ್ತಾ ಇದ್ಲು ನಮ್ ರಾಜ ನಮ್ ರಾಜ ಅಂತಾನ. ಆಮೇಲೆ ಮದ್ವೆ ಮಲ್ಲಿನ ಮದ್ವೆ ಆಗಿ ಮಲ್ಲಿಯಿಂದನ ರಾಜ ಒಂದ್ ಸ್ವಲ್ಪ ಒಳ್ಳೆಯವನಾಗವನೆ ಈಗ ಮದ್ವೆ ಆದ್ಮೇಲೆ. ಮದ್ವೆ ಮುಂಚೆ ಎಲ್ಲ ಅವನು ಅಯ್ಯೋ ನೇತ್ರಗಿನ ಅಪ್ಪನಂಗ್ ಆಡ್ತಿದ್ದ. ಹೆಂಗೋ ಬಿಡು, ಮಲ್ಲಿಯಿಂದನಾದ್ರೂ ನಮ್ ರಾಜ ಬದ್ಲಾದ್ನಲ್ಲ ಅಷ್ಟೇ ಸಾಕು. ನೇತ್ರ ಯಾವಾಗ ಬದ್ಲಾಗ್ತಾಳೋ ಏನೋ ಗೊತ್ತಿಲ್ಲ. ನೇತ್ರ ಅಂತೂ ಸಾಯತಕ ಬದ್ಲಾಗಲ್ಲ ಅನ್ಸುತ್ತೆ. ಹಾಗಂಗಿದ್ದಿದ್ರೆ ಮದ್ವೆ ಆಗ್ತಿದ್ದಂಗೆ ಬದ್ಲಾಗ್ಬೇಕಾಗಿತ್ತು. ರಾಜ ಬದ್ಲಾದಂಗೆ. ಆದ್ರೆ ಬದ್ಲಾಗಲ್ಲ ಬಿಡು. ಬದ್ಲಾಗ್ದಿದ್ರೆ ಹಂಗೆ ಇರ್ಲಿ ಬಿಡಕ್ಕ, ಯಾರೇನ್ ಮಾಡಕ್ಕಾಗುತ್ತೆ? ಬದ್ಲಾದ್ರೆ ಅವ್ರಿಗೆ ಒಳ್ಳೇದು, ಆಗ್ಲಿಲ್ಲ ಅಂದ್ರೆ ಅವ್ರಿಗೆ ಕೆಟ್ಟದಾಗದು. ಹಾ, ಯಾರೇನ್ ಮಾಡ್ತಾರೆ ಹೇಳು? ಈಗ ನಾನು ಹಂಗೆ ಇದ್ದೆ ಸೊಸೆ ಮೇಲೆ ದ್ವೇಷ ಮಾಡ್ಕೊಂಡು. ಈಗ ನನಗೆ ಹುಷಾರಿಲ್ಲದೆ ಇದ್ದಾಗ ನಾನು ಸೊಸೆನೇ ನೋಡ್ಕೊಂಡಿದ್ದು. ಅದಕ್ಕೆ ನನಗೆ ನಾನು ಮಾಡಿರೋ ತಪ್ಪು ಅರಿವಾಯ್ತು. ಅದಕ್ಕೆ ಇವಾಗ ಚೆನ್ನಾಗಿದ್ದೀನಿ, ಮನೆ ಕೆಲಸ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು. ನಮ್ಮ ಸೀತಾ ಸೂಜಿ ಜೊತೆ ಉಪ್ಪಿನಕಾಯಿ ಮಾಡ್ಕೊಂಡು ಕೂಲಿ ದುಡ್ಡು ತತ್ತಾಳೆ. ನಮ್ಮ ರಾಘುನು ಮಂಡಿಗೆ ಲೆಕ್ಕ ಬರೆಯಕ್ಕೆ ಹೋಗ್ತಾನೆ, ಅವನು ಅಷ್ಟು ದುಡ್ಡು ತತ್ತಾನೆ. ನಮ್ಮ ಅಯ್ಯಪ್ಪನು ಎಲ್ಲಾನು ಕೂಲಿ ಹೋಗುತ್ತೆ. ಏನು ಬಂದಿಲ್ಲ ನಮ್ಗೆ, ಇವಾಗ ನೆಮ್ಮದಿ ಆಗಿದ್ದೀವಿ. ಹಾ, ನಮ್ಗೆ ಯಾವ ಆಸೆನೂ ಇಲ್ಲ.
ಇರೋದೊಂದೇ ಆಸೆ, ಮೊಮ್ಮಕ್ಕಳನ್ನ ಎತ್ತಾಡಿಸ್ಬೇಕು ಅಂತಾನ. ಅದು ನೆರವೇರುತ್ತೆ ಬಿಡು ಇನ್ನೊಂದ್ ಸ್ವಲ್ಪ ದಿನ. ಆಗ್ತವೆ ಸೀತನ್ಗುನು ಮಕ್ಕಳು. ಹೋಗಮ್ಮ, ಒಂದಿಟ್ಟು ಕಾಪಿನಾದ್ರೂ ಕಾಸ್ಕೊಂಬ. ಏ ಬೇಡ ಕಣೆ ಕಮಲ, ನಾನು ಉಂಡು ಬಂದೆ, ಉಂಡ್ಮೇಲೆ ಕಾಪಿ ಕುಡಿಯಲ್ಲ ನಾವು. ದಿನಕ್ಕೆ ಎರಡೇ ಸರಿನೇ ಕುಡಿಯೋದು, ಎದ್ದಾಗ ಒಂದ್ಸಲ ಬೈನಾಗ ಒಂದ್ಸಲ, ಆಗಲ ಆಗಲ ಕುಡಿಯೋಕ್ಕಾಗಲ್ಲ. ಕುಡಿದ್ರೆ ಸುಮ್ಮನೆ ಗ್ಯಾಸ್ಟ್ರಿಕ್ ಅದು ಇದು ಆಗುತ್ತೆ, ತೇಗ್ ಬಂದಂಗೆ ಆಗುತ್ತೆ ಒಂಥರ. ಅದಕ್ಕೆ ಕಾಪಿ ಗಿಪಿ ಸ್ಯಾನೆ ಕುಡಿಯಲ್ಲ, ಹೋಗ್ತೀನಿ ನಾನು ಮಂತಾಕಿ. ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇನೆ. ಏ ಇರೇ ದೇವಮ್ಮ, ಅಪ್ರೂಪಕ್ಕೆ ಬಂದಿದ್ಯಾ, ಕಾಪಿನೂ ಕುಡಿಯಲ್ಲ ಅಂತೀಯಮ್ಮ, ಊಟನ ಮಾಡು. ಬೇಡ ಕಣ್ ದೇವಕಯ್ಯ, ಊಟ ಎಲ್ಲನ ಆಯ್ತು, ಬರ್ತೀನಿ ಹೇಳು ಯಾವಾಗಾದ ಇನ್ನೊಂದ್ಸಲ. ಹೋಗ್ತೀನಿ, ಬರ್ತೀನಿ ಕಮಲಾ, ಹುಷಾರು. ಹ್ಞೂ ಸರಿ ಆಯ್ತು ಕಣಕ್ಕ, ಹೋಗ್ಬಾ. ನೋಡ್ದೇನಿ ಕಮಲಾ ನೇತ್ರನ್ನ, ಅಲ್ಲ ತವರು ಮನೆಗೆ ಬಂದವಳು ಬಂದು ನೆಟ್ಟಿಗೆ ಹೋಗೋದ್ ಬಿಟ್ಟು ಇಲ್ಲೂ ಏನ್ ಕಿತಾಪತಿ ತಂದಿಕ್ಕನ ಅಂತನ ನೋಡ್ತಾಳಲ್ಲ ಅವಳು. ಅವಳಿಗಿನ್ ಎಂತ ಬುದ್ಧಿ ಇರಬೇಕು ಹೇಳು? ಹಾ, ಏ ಬಿಡಮ್ಮ, ಇಂಥವಳನ್ನ ಎಲ್ಲೂ ನೋಡ್ಲಿಲ್ಲ. ಏನಕ್ಕೆ ಹೋದೆವಳ ಏನ್ ಕತ್ತಿ ವ್ಯರ್ಥ ಅವಳು ಓದಿರೋದನ್ನು ದಂಡ, ಆ ಪೊದ್ದಗಿರೋಷ್ಟು ಬುದ್ಧಿನೂ ಇಲ್ಲ ಅದಕ್ಕೆ. ಹೋಗ್ಲಿ ಬಿಡಮ್ಮ, ನಾವೇನ್ ಮಾಡೋಕ್ಕಾಗುತ್ತೆ, ನಾವು ಬದಲಾಯಿಸಕ್ಕಾಗಲ್ಲ ಅದೆಲ್ಲನ. ಸರಿ ಇರಮ್ಮ, ನಿನಗೆ ಮಜ್ಜಿಗೆ ಇದ್ದಾವೆ, ಮಜ್ಜಿಗೆ ಮಾಡ್ಕೊ ಬರ್ತೀನಿ. ಮಜ್ಜಿಗೆ ಕುಡ್ದು ಹೋಗೊಂದ್ ಸ್ವಲ್ಪ ಹೊತ್ತು ಎಲ್ಲನ ಓಡಾಡ್ಕೊಂಬ ಹಂಗೆ. ಹ್ಞೂ ಸರಿ ಆಯಿತು, ಅಲ್ಲೇ ಉಪ್ಪಿನಕಾಯಿ ಶೆಡ್ ಹತ್ರನೇ ಹೋಗ್ತೀನಿ, ಏನು ಮಾಡ್ತಾ ಇದ್ದಾರೆ ನೋಡ್ಕೊಂಡು. ನಾನು ಏನಾರು ಮಾಡೋಕ್ಕಾದ್ರೆ ಮಾಡ್ಕೊಟ್ಟು ಬರ್ತೀನಿ. ಮನೆ ಕುಕ್ಕೊಂಡು ನನಗೂ ಬೇಜಾರು. ನಿನಗೆ ಹೆರಿಗೆ ಟೈಮ್ ಬೇರೆ, ಇದೆಲ್ಲ ಬೇಡ ಕಣೆ ಕಮಲ, ಮನೆಗೆ ಇರು ಸುಮ್ಮನೆ. ಓ ಹೆರಿಗೆ ನೋವು ಬಂದ್ರೆ ಏನು ಒಂದೇ ಸಲ ಆಗ್ಬಿಡುತ್ತಾ? ಹೋಗಮ್ಮ, ಕುಕ್ಕೊಂಡಿದ್ರು ಬೇಜಾರು. ಓಡಾಡ್ಕೊಂಬಂದ್ರೆ ಹಂಗೆ ಹೆರಿಗೆನೂ ಸಲೀಸಾಗುತ್ತೆ ಅಂತ ಗುಂಡಜ್ಜಿ ಹೇಳ್ತಿತ್ತು. ಮನೆಗೆ ಕುಕ್ಕೊಂಡಿರ್ಬೇಡ, ಉಂಡಾಳು ಒಂದಿಟ್ಟು ಓಡಾಡ್ಕೊಂಬರ್ಬೇಕು ಅಂತಾನ. ಸರಿ ಅಮ್ಮ ಇರು, ಮಜ್ಜಿಗೆ ತಂದು ಕೊಡ್ತೀನಿ ಕುಡಿವೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.